ಸರ್ಕಾರಿ ಅಧಿಕಾರಿಗಳು ಮತ್ತು ಪತ್ರಕರ್ತರು ಜವಾಬ್ದಾರಿಯುತವಾಗಿ ಮತ್ತು ಸಮನ್ವಯದಿಂದ ಕೆಲಸ ಮಾಡಿದಾಗ ಮಾತ್ರ ಒಂದು ಸುಸ್ಥಿರ ಸಮಾಜವನ್ನು ನಿರ್ಮಾಣ ಮಾಡೋಕೆ ಸಾಧ್ಯವಿದೆ ಅಂತ ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆ.ಹೆಚ್.ವೇಣುಕುಮಾರ್ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸರ್ಕಾರಿ ಅಧಿಕಾರಿಗಳು ಮತ್ತು ಪತ್ರಕರ್ತರು ಜವಾಬ್ದಾರಿಯುತವಾಗಿ, ಬದ್ಧತೆಯಿಂದ ಹಾಗೂ ಸಮನ್ವಯದಿಂದ ಕೆಲಸ ಮಾಡಿದಾಗ ಮಾತ್ರ ಸುಸ್ಥಿರ ಸಮಾಜ ನಿರ್ಮಾಣ ಸಾಧ್ಯ. ಪತ್ರಕರ್ತರ ಹಿತ ಶ್ರೇಯೋಭಿವೃದ್ಧಿಗಾಗಿ ಸಂಘ ಸದಾ ಬದ್ಧವಾಗಿದೆ ಅಂತ ಭರವಸೆಯನ್ನ ನೀಡಿದರು.
ಪತ್ರಿಕಾ ದಿನಾಚರಣೆಯನ್ನು ಸಾಮಾನ್ಯವಾಗಿ ಜುಲೈ 1ನೇ ತಾರೀಕು ಆಚರಣೆ ಮಾಡಲಾಗ್ತದೆ. ಈಗ ನಾವು ಈಗ ಬಹುತೇಕ ಸೆಪ್ಟೆಂಬರ್ ಮಧ್ಯಭಾಗದಲ್ಲಿದ್ದೀವಿ. ಆದರೂ ಪತ್ರಿಕಾ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಯಾಕಂದರೆ ದಿನಾಚರಣೆ ಅನ್ನೋದು ಒಂದು ಹೆಸರಿಗೆ, ಈ ಒಂದು ಕಾರ್ಯಕ್ರಮಕ್ಕೆ ಅದೊಂದು ಹೆಸರೇ ಹೊರತು ನಮ್ಮ ಪತ್ರಿಕಾ ವೃತ್ತಿಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಪತ್ರಿಕಾ ದಿನಾಚರಣೆ ಅಂತ ಅಂದರೆ ಪ್ರತಿದಿನ ಕೆಲಸ ಮಾಡೋದಂತೆ ಪತ್ರಿಕಾ ದಿನಾಚರಣೆ ಅಂತ ನಾನಾದರೂ ಭಾವಿಸ್ತಾ, ಪತ್ರಕರ್ತರು.
ಇದೇ ಸಂದರ್ಭದಲ್ಲಿ ವೇದಿಕೆಯಲ್ಲಿ ರಾಷ್ಟ್ರೀಯ ಪತ್ರಿಕಾ ಮಂಡಳಿ ಸದಸ್ಯರಾದ ಕೆಆರ್ ಮಂಜುನಾಥ್, ರಾಜ್ಯ ಸಮಿತಿಯ ಸದಸ್ಯರಾದ ಜಿ ಪ್ರಕಾಶ್, ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯದರ್ಶಿ ಬಿಸಿ ಶಶಿಧರ್, ಪುರಸಭೆ ಅಧ್ಯಕ್ಷ ಎಚ್ಕೆ ಪ್ರಸನ್ನ ಇತರರು ಹಾಜರಿದ್ದರು. ಸಮಾರಂಭದಲ್ಲಿ ಹಳ್ಳಿ ಮೈಸೂರು ಹೋಬಳಿ ಆಲಗೌಡನಹಳ್ಳಿ ಗ್ರಾಮದ ಉದ್ಯಮಿ ಎಪಿ ಸೋಮಶೇಖರ್, ಪುರಸಭೆ ಮುಖ್ಯಾಧಿಕಾರಿ ಯುಎನ್ ಶಿವಶಂಕರ್, ತಾಲೂಕು ಆರೋಗ್ಯಾಧಿಕಾರಿ doctor Rajesh, HN doctor Ramesh, doctor Satyaprakash, doctor Nataraj, ದಿಟ್ಟ ಧ್ವನಿ ಸಂಪಾದಕರಾದ ಜಿಎನ್ ದೇವರಾಜೇಗೌಡ, ಸೋಷಿಯಲ್ ಕ್ಲಬ್ ಅಧ್ಯಕ್ಷ ಕೆಎಂ ಹೊನ್ನಪ್ಪ, ಎಸ್ ಗೋಕುಲ್, ಎಚ್ಎಸ್ ಪುಟ್ಟಸೋಮಪ್ಪ, ವಿಶ್ರಾಂತ ಪತ್ರಕರ್ತರಾದ ಬಾರೂಸ ಮಂಜುನಾಥ್ ಗುಪ್ತಾ, ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಪದಾಧಿಕಾರಿಗಳಾದ ಉಪಾಧ್ಯಕ್ಷರಾದ ಡಿಕೆ ವಸಂತಯ್ಯ, ಕೆಎ ರವಿಕುಮಾರ್, ಕಾರ್ಯದರ್ಶಿ ಎ ರಾಮಕೃಷ್ಣ, ಸಹ ಕಾರ್ಯದರ್ಶಿ ಎಚ್ಜಿ ವೆಂಕಟೇಶ್, ಎಚ್ಟಿ ಸುದರ್ಶನ, ಸದಸ್ಯರುಗಳಾದ ರಂಗಸ್ವಾಮಿ, ಎಲ್ ಚಂದ್ರಶೇಖರ್, ಧನ್ಯಕುಮಾರ್, ಅಭಿಲಾಷ್, HDKS Chandru, HN Krishna, S Vishwanath, Dhananjaya, Pradeep, Bhanumathi ಮತ್ತು ಮಹಮ್ಮದ್ ನಾಸಿರ್, ಮುಕ್ತಾರ್, ನರಸಿಂಹ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಸರ್ಕಾರದ ವಿವಿಧ ಇಲಾಖೆ ಅಧಿಕಾರಿಗಳು ಮತ್ತು ಪತ್ರಕರ್ತರ ಕುಟುಂಬದ ಸದಸ್ಯರುಗಳು ಉಪಸ್ಥಿತರಿದ್ದರು. ಎಲ್ಲರಿಗೂ ವಿಶೇಷವಾದ ಭೋಜನ ಕೂಟವನ್ನು ಸಂಘದ ವತಿಯಿಂದ ಆಯೋಜಿಸಲಾಗಿತ್ತು.